ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನೆಲ್ಗೆ ಸ್ವಾಗತ. ನಮ್ಮ ಮಲ್ಲಿಗೆಯ ಗಿಡದ ಎಲೆಗಳು ಮೊರಟು ಕಟ್ಟೋದು ಹಾಗೆಯೇ ಮಲ್ಲಿಗೆ ಹೂಗಳು ಮೊರಟು ಕಟ್ಟೋದು ಯಾವ ಕಾರಣದಿಂದ, ಹಾಗೆಯೇ ಇದಕ್ಕೆ ಯಾವ ಔಷಧಿಯನ್ನು ಸ್ಪ್ರೇ ಮಾಡಬೇಕು, ಇದನ್ನೆಲ್ಲ ನಮ್ಮ ಗಿಡದಿಂದ ನಿರ್ಮೂಲನೆ ಮಾಡಬೇಕಾದ್ರೆ ಯಾವೆಲ್ಲ ಕ್ರಮಗಳನ್ನು ಅನುಸರಿಸಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ಕಂಪ್ಲೀಟಾಗಿ ತಿಳಿಸ್ತೇನೆ. ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಫಸ್ಟಾಗಿ ನಮ್ಮ ಮಲ್ಲಿಗೆಯ ಗಿಡದ ಎಲೆಗಳು ಅಥವಾ ಹೂಗಳು ಮೊರಟು ಕಟ್ಟಲು ಕಾರಣಗಳೇನು ಎಂಬುದನ್ನು ಫಸ್ಟ್ ನಾವು ತಿಳ್ಕೊಳ್ಬೇಕು. ಆಮೇಲೆ ನಾವು ಯಾವ ಔಷಧಿಯನ್ನು ಹಾಕಬೇಕು ಅನ್ನೋದನ್ನು ನೋಡ್ಕೊಳ್ಬೇಕು. ಏನಂತ ಹೇಳಿದರೆ, ಬೇರೆ ಬೇರೆ ರೀತಿಯಲ್ಲಿ ಗಿಡಗಳು ಹಾಗೆಯೇ ಹೂಗಳು ಮೊರಟು ಕಟ್ತವೆ. ನೋಡಿ, ಮೊರಟು ಕಟ್ಟೋದಂತ ಹೇಳಿದರೆ ಇದೆ ಒಂದ ಎಲೆಗಳು ಏನು ಹೇಳ್ತಾರೆ ಸುತ್ತಿ ಹೋದಾಗೆ ಆಗೋದು, ಹೂಗಳು ಅಲ್ಲೇ ಕೊಳೆತು ಹೋದಾಗೆ ಆಗೋದು, ಆ ಹೂಗಳ ಗಾತ್ರ ತೀರ ಸಣ್ಣದಿರೋದು, ಈ ರೀತಿಯಲ್ಲಿ ಆಗಲಿಕ್ಕೆ ತುಂಬ ಕಾರಣಗಳಿವೆ. ಅದು ಯಾವೆಲ್ಲ ಕಾರಣಗಳಂತ ಹೇಳಿ ಇದರಲ್ಲಿ ನಾನು ನಿಮಗೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಹಾಗೆಯೇ ಅದಕ್ಕೆ ಪರಿಹಾರವನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಔಷಧಿ ಯಾವುದು ಅಂತ ನಾವು ತಿಳು ತಿಳಿಯುವುದಕ್ಕಿಂತ ಮೊದಲು ನಾವು ಈ ಮೊರಟು ಕಟ್ಟುವ ರೋಗ ಯಾವ ಕಾರಣದಿಂದ ಬರ್ತದೆ ಅಂತ ಹೇಳಿ ಫಸ್ಟ್ ತಿಳ್ಕೊಳ್ಬೇಕು. ಏನಂತ ಹೇಳಿದರೆ, ಬೇರೆ ಬೇರೆ ರೀತಿಯಲ್ಲಿ ನಮಗೆ ಈ ರೀತಿಯ ಸಮಸ್ಯೆಗಳು ಬರುತ್ತೆ. ಅಂದರೆ ಒಂದು ಒಂದ ನಿಮಗೆ ಹುಳ ಹುಳ ಜಾಸ್ತಿ ಆದರೆ ನೋಡಿ, ನಿಮಗೆ ಇಲ್ಲಿ ಗಿಡದಲ್ಲಿ ಸಾರಿ ಹೂವಿನಲ್ಲಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಆದಷ್ಟು ನಿಮಗೆ ಝೂಮ್ ಮಾಡಿ ತೋರಿಸ್ತೇನೆ. ಅಂದರೆ ಈ ರೀತಿಯಾದಂತಹ ಹುಳಗಳಿದ್ದಾಗ ನಮ್ಮ ಗಿಡದಲ್ಲಿ ಆಗುವಂತಹ ಹೂಗಳ ಸೈಜ್ ಅಂದರೆ ಈಗ ನೋಡಿ, ಇದು ಕರೆಕ್ಟ್ ಆದಂತಹ ಸೈಜ್. ಅದೇನಾಗುತ್ತೆ ಅಂತ ಹೇಳಿದರೆ ಗಿಡಗಳ ಮೊಗ್ಗುಗಳ ಸೈಜ್ ತುಂಬ ಸಣ್ಣದಾಗ್ತದೆ ಅಥವಾ ಕೊಳೆತು ಹೋದಾಗೆ ಆಗ್ತದೆ, ಹೂಗಳು ಗಿಡದಲ್ಲಿ ಕೊಳೆತು ಹೋದಾಗೆ ಆಗ್ತದೆ. ಆದರೆ ನಮಗೆ ಯಾವ ಸಮಸ್ಯೆ ಅಂತ ನಮಗೆ ಕಾಣೋದಿಲ್ಲ. ಕೆಲವೊಂದು ಬಾರಿ ಹುಳಗಳು ಕಾಣ್ತದೆ, ಕೆಲವೊಂದು ಬಾರಿ ಹುಳಗಳು ಕಾಣೋದಿಲ್ಲ. ಹಾಗೇನೆ ಸ್ನೇಹಿತರೆ, ಒಂದು ಇದು ಒಂದು ಕಾರಣ. ಅಂದರೆ ಹುಳದ ಸಮಸ್ಯೆ ಇದ್ದರೆ ಕೂಡ ಈ ರೀತಿಯ ಮೊರಟು ಕಟ್ಟುವಿಕೆ ರೋಗ ಸ್ಟಾರ್ಟ್ ಆಗುತ್ತೆ. ಆದರೆ ಹುಳ ಫಸ್ಟಾಗಿ ನಮ್ಮ ಗಿಡದಲ್ಲಿ ಗಿಡದಲ್ಲಿ ಸಣ್ಣ ಸಣ್ಣ ಹುಳಗಳೆಲ್ಲ ಇದ್ದರೆ ಅಷ್ಟೊಂದು ಮೊರಟು ಕಟ್ಟುವಂತಹ ರೋಗ ಬರುವುದಿಲ್ಲ. ಅದೇ ನಾವು ಅದಕ್ಕೆ ಯಾವುದೇ ರೀತಿಯ ಔಷಧಿಗಳ ಔಷಧಿಗಳನ್ನು ಸಿಂಪಡಿಸದೇ ಇದ್ದಾಗ ಅಥವಾ ನಾವು ಹಾಕಿದಂತಹ ಔಷಧಿಗಳು ಅದಕ್ಕೆ ಒಂದು ಏನು ಹೇಳ್ತಾರೆ ರಿಯಾಕ್ಟ್ ಆಗದೇ ಇದ್ದಾಗ ಇಂತಹ ಹುಳಗಳು ದೊಡ್ಡದಾಗಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಂತ ಹೇಳಿದರೆ, ಈ ಹುಳಗಳು ಸಣ್ಣದಿರುವಾಗಲೇ ನಾವು ಅದಕ್ಕೆ ಸ್ಪ್ರೇಗಳನ್ನು ಹಾಕಬೇಕು. ಹಾಗೆಯೇ ಸ್ನೇಹಿತರೆ, ಒಂದು ಹುಳದ ಸಮಸ್ಯೆ, ಇನ್ನೊಂದು ಗಿಡ ಮೊರಟು ಕಟ್ಟಲಿಕ್ಕೆ ಅಥವಾ ಗಿಡದ ಬೆಳವಣಿಗೆ ಕುಂಠಿತ ಆಗಲಿಕ್ಕೆ, ಹೂಗಳ ಗಾತ್ರ ಸಣ್ಣದಾಗಲಿಕ್ಕೆ, ಹೂಗಳು ಕೊಳೆತು ಹೋಗಲಿಕ್ಕೆ ಏನು ಕಾರಣ ಅಂತ ಹೇಳಿದರೆ, ಗಿಡಗಳಿಗೆ ಬೇಕಾದಂತಹ ಬಿಸಿಲು ಸಾಕಾಗದೇ ಇದ್ದಾಗ ಗಿಡಗಳ ಬೆಳವಣಿಗೆ ಕುಂಠಿತ ಆಗ್ತದೆ. ಮತ್ತು ಗಿಡದಲ್ಲಿ ವೈಟ್ ಫ್ಲೈಸ್ ಆಗಿರ್ಬೋದು, ಹುಳದ ಸಮಸ್ಯೆಗಳು ಜಾಸ್ತಿಯಾಗಿ ನಮಗೆ ಗಿಡ ಮೊರಟು ಕಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವು ಎಷ್ಟೇ ಮೆಡಿಸಿನನ್ನು ಸ್ಪ್ರೇ ಮಾಡ್ತಾ ಇರಿ, ಒಂದು ವಾರ ಬಿಟ್ಟು ನೋಡಿದಾಗ ನಿಮ್ಮ ಗಿಡದಲ್ಲಿ ಅದೇ ಸಮಸ್ಯೆ ನಿಮಗೆ ಮತ್ತೆ ಮತ್ತೆ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ನಮ್ಮ ಗಿಡಗಳಿಗೆ ಬೇಕಾದಷ್ಟು ಬಿಸಿಲು ಯಾವ ಜಾಗದಲ್ಲಿ ಬೀಳ್ತದೆ ನೋಡಿ, ಅಲ್ಲಿ ನಾವು ಮಲ್ಲಿಗೆ ಗಿಡಗಳನ್ನು ನೆಡಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಫಸ್ಟಾಗಿ ಮಲ್ಲಿಗೆ ಗಿಡಗಳನ್ನು ನೆಡುವಾಗ ತುಂಬ ಜಾಗ್ರತೆ ಮಾಡಿ ನಾವು ಯೋಚನೆ ಮಾಡಿ ಗಿಡಗಳನ್ನು ನೆಡಬೇಕು ಅಂತ ಹೇಳೋದು ಅದಕ್ಕೇನೆ. ಏನಂತ ಹೇಳಿದರೆ, ಬಿಸಿಲು ಬೀಳದೇ ಇರುವಂತಹ ಜಾಗದಲ್ಲಿ ಏನು ನಾವು ಗಿಡಗಳನ್ನು ನೆಟ್ಟಾಗ ಇಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಇದು ಎರಡು ಮೂಲ ಕಾರಣಗಳಾಗಿರುತ್ತೆ. ಹಾಗೆಯೇ ನಮ್ಮ ಗಿಡದಲ್ಲಿ ಈ ಚುಕ್ಕಿ ರೋಗಗಳು ಬರುತ್ತೆ. ಆ ಚುಕ್ಕಿ ರೋಗ ಕೂಡ ಬಂದರೆ ಫಸ್ಟ್ ಸ್ಟೆಪ್ಪಲ್ಲಿ ನಮಗೆ ಏನಾಗೋದಿಲ್ಲ. ಬಟ್ ದಿನ ಹೋಗ್ತಾ ಇದ್ದಾಗೆ ಅದಕ್ಕೆ ನಾವು ಬೇಕಾದಂತಹ ಔಷಧಿಗಳನ್ನು ಸ್ಪ್ರೇ ಮಾಡದೇ ಇದ್ದಾಗ ಗಿಡಗಳು ಮೊರಟು ಕಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ಸ್ನೇಹಿತರೆ, ನಮ್ಮ ಮಲ್ಲಿಗೆ ಗಿಡಗಳು ಮೊರಟು ಕಟ್ಟಲಿಕ್ಕೆ ಯಾವುದು ಕಾರಣ, ಯಾವುದರಿಂದ ನಮ್ಮ ಗಿಡಗಳಲ್ಲಿ ಹುಳಗಳು ಜಾಸ್ತಿ ಆಗ್ತದೆ, ವೈಟ್ ಫ್ಲೈಸ್ಗಳು ಜಾಸ್ತಿ ಆಗ್ತದೆ, ಇದರಿಂದ ನಮ್ಮ ಗಿಡಗಳು ಮೊರಟು ಕಟ್ಟುತ್ತದೆ. ಫಸ್ಟಾಗಿ ಇದೇ ಸ್ಟೆಪ್. ಈ ಮೊರಟು ಕಟ್ಟಬಾರ್ದಾದರೆ ಇದನ್ನೆಲ್ಲ ನಾವು ಒಂದು ಬಿಸಿಲಲ್ಲಿ ಗಿಡಗಳು ಇರಬೇಕು. ಇನ್ನೊಂದು ಬಿಳಿ ನೊಣ ಮತ್ತು ಹುಳಗಳಿಗೆ ಸಮಯಕ್ಕೆ ಸಂದರ್ಭದಲ್ಲಿ ಔಷಧಿಯನ್ನು ಸಿಂಪಡಿಸಬೇಕು. ಆಗ ನಮ್ಮ ಗಿಡದಲ್ಲಿ ಮೊರಟು ಕಟ್ಟುವಿನ ರೋಗ ಖಂಡಿತವಾಗಿಯೂ ಇರುವುದಿಲ್ಲ. ಹಾಗೆಯೇ ಇನ್ನೊಂದು ಸ್ನೇಹಿತರೆ, ನಾವು ಹಾಕುವಂತಹ ಗೊಬ್ಬರ, ಈಗ ನಾನು ಸ್ಪೆಷಲಾಗಿ ನಾನೇನು ನನ್ನದು ಹೇಳ್ತೇನೆ, ನಾನು ನನ್ನ ಗಿಡಗಳಿಗೆ ನಾನು ಜಾಸ್ತಿ ಹಾಕೋದು ಹಟ್ಟಿ ಗೊಬ್ಬರ, ನಿಮ್ಗೆಲ್ರಿಗೂ ಗೊತ್ತುಂಟು. ಬಟ್ ಅದರಲ್ಲಿ ತುಂಬ ಅಡ್ವಾಂಟೇಜ್ ಇದೆ, ಅಷ್ಟೇ ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಅದು ನಾನು ತುಂಬ ವೀಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದೆ, ಏನೆಲ್ಲ ಒಳ್ಳೆಯದಿದೆ, ಏನೆಲ್ಲ ಅದರಲ್ಲಿ ಕೆಟ್ಟದಾಗುತ್ತೆ ಅಂತ. ಬಟ್ ಅದರಿಂದ ಕೂಡ ನಮ್ಮ ಗಿಡದಲ್ಲಿ ವೈಟ್ ಫ್ಲೈಸ್ ಜಾಸ್ತಿ ಆಗ್ತದೆ, ಹುಳದ ಸಮಸ್ಯೆ ಬರುತ್ತೆ. ಹಾಗೆಯೇ ಏನು ಇದು ಸರಿಯಾದ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂತಹ ನೀರುಗಳನ್ನು ಹಾಕದಿದ್ದರೂ ಗಿಡಗಳು ಡ್ಯಾಮೇಜ್ ಆಗುತ್ತೆ. ಎಲ್ಲವನ್ನು ನಾನು ನಿಮಗೆ ಹೇಳಿದ್ದೆ ಕಳೆದ ವಿಡಿಯೋದಲ್ಲಿ, ಅಂದರೆ ತುಂಬ ವಿಡಿಯೋದಲ್ಲಿ ಹೇಳ್ತಾ ಬಂದಿದ್ದೆ. ಆದರೆ ಸ್ನೇಹಿತರೆ, ಇದಕ್ಕೆ ಮೂಲ ಕಾರಣ ನಾನು ಆಗ ಹೇಳಿದಾಗೇನೆ ವೈಟ್ ಫ್ಲೈಸ್, ಹುಳದ ಸಮಸ್ಯೆ, ಹಾಗೆಯೇ ಏನು ಸರಿಯಾದಂತಹ ಬಿಸಿಲು ಬೀಳದೇ ಇರುವಂತಹ ಜಾಗದಲ್ಲಿ ಇಡುವುದು, ಹಾಗೆಯೇ ಗೊಬ್ಬರ ಹಾಕುವಾಗ ಹಾಕುವಂತಹ ಕ್ರಮದಲ್ಲಿ ಹಾಕದೆ ಬೇರೆ ಬೇರೆ ರೀತಿಯಲ್ಲಿ ಹಾಕಿದಾಗ ಗಿಡಗಳಿಗೆ ರಿಯಾಕ್ಟ್ ಆಗಿ ಕೂಡ ಮೊರಟು ಕಟ್ಟುವಂಥ ಚಾನ್ಸಸ್ ಇರ್ತದೆ. ಹಾಗಿದ್ರೆ ಇದಕ್ಕೆಲ್ಲ ನಾವು ಈ ಒಂದು ಸಮಸ್ಯೆಗೆ ಇಷ್ಟೇ ಪರಿಹಾರವನ್ನು ತಿಳಿದುಕೊಳ್ಬೇಕಾಗತ್ತೆ. ನಿಮಗೆ ನಾನು ತುಂಬ ವಿಡಿಯೋದಲ್ಲಿ ತಿಳಿಸಿದೆ, ನಾನು ಪರ್ಟಿಕ್ಯುಲರ್ ಆಗಿ ನನ್ನ ಮಲ್ಲಿಗೆ ಗಿಡದಲ್ಲಿ ಬರುವಂತಹ ವೈಟ್ ಫ್ಲೈಸ್ ಹಾಗೇನೆ ಹುಳಗಳಿಗೆ ಹಾಕುವಂತಹ ಸ್ಪ್ರೇ ಬಗ್ಗೆ ತುಂಬ ವಿಡಿಯೋದಲ್ಲಿ ತಿಳಿಸಿದೆ. ಅದನ್ನು ಹೇಗೆ ಹಾಕಬೇಕು, ಯಾವ ಮೆಥಡನ್ನು ಫಾಲೋ ಮಾಡಬೇಕು ಅಂತ ಕೂಡ ನಿಮಗೆ ತಿಳಿಸಿದೆ. ಆದರೆ ಪಾಪ ನನಗೆ ಹೊಸ ಹೊಸ ಸಬ್ಸ್ಕ್ರೈಬರ್ ಬರ್ತಾ ಇರೋದ್ರಿಂದ ಅವರು ಯಾವಾಗಲೂ ಕೇಳ್ತಾ ಇರ್ತಾರೆ, ಅಂದರೆ ಪಾಪ ಅವರಿಗೂ ಗೊತ್ತಿರೋದಿಲ್ಲಲ್ಲ, ಹಾಗಾಗಿ ಎಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳಿ ನಾನು ಇನ್ನೊಮ್ಮೆ ಅದರ ಬಗ್ಗೆ ವಿಡಿಯೋ ಮಾಡ್ತೇನೆ. ಸ್ನೇಹಿತರೆ, ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಹುಳಕ್ಕೆ ಒಂದು ನಾನು ಸ್ಪ್ರೇ ಹೇಳಿದ್ದೆ ಆ್ಯರೋ ಅಂತ, ಬಟ್ ಒಳ್ಳೆ ರಿಸಲ್ಟು ಕೊಡುತ್ತೆ ಫಸ್ಟ್ ಸ್ಟೆಪ್ ಆದರೆ ಮಾತ್ರ. ಬೇರೆ ಯಾವ step, second step, third step ಅಂತ ಏನು ಹೇಳ್ತೇವೆ ನೋಡಿ, ಅದೆಲ್ಲ ಬಂದರೆ ನೋಡಿ ಈ ರೀತಿ ಎಲ್ಲ ಹುಳ ಆದರೆ ನಿಮಗೆ ಆ್ಯರೋ ಖಂಡಿತ ವರ್ಕ್ ಆಗೋದೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ, ನಾನೇ ಹೇಳ್ತೇನೆ. ಬಟ್ ಆ ಸಂದರ್ಭದಲ್ಲಿ ಗಿಡ ತುಂಬ ಹಾಳಾಗ್ತಾ ಇದೆ ಅಂತಂದಾಗ ಚುಕ್ಕಿ ರೋಗ, ಮೊರಟು ಕಟ್ಟುವಿಕೆ, ವೈಟ್ ಫ್ಲೈಸ್, ಮತ್ತು ಈ ಹುಳದ ಸಮಸ್ಯೆ ಆಗಿರ್ಬೋದು, ಮತ್ತು ಈ ಎಲೆಗಳು ತೂತು ಬಿದ್ದಾಗೆ ಆಗುತ್ತೆ ಗೊತ್ತಾ, ಆ ರೀತಿಯ ಸಮಸ್ಯೆ ಕೂಡ ಇರುತ್ತೆ. ಚುಕ್ಕಿ ರೋಗ ಬೇರೆ, ಎಲೆಯಲ್ಲಿ ಸಣ್ಣ ಸಣ್ಣ ತೂತು ಬೀಳುತ್ತೆ, ಅದು ರೋಗ ಬೇರೆ. ಹಾಗಾಗಿ ಇದಕ್ಕೆಲ್ಲ ಒಂದೇ ಆಲ್ ಇನ್ ಒನ್ ಅಂತ ಹೇಳಿದರೆ ಫೇಗಸಸ್. ಸ್ನೇಹಿತರೆ, ನಾನು ಫೇಗಸಸ್ ಬಗ್ಗೆ ನಿಮಗೆ ತುಂಬ ಬಾರಿ ಹೇಳಿದ್ದೆ ಸ್ನೇಹಿತರೆ, ಇದೆ ಫೇಗಸಸ್ ಅಂತ ಹೇಳಿ ತುಂಬ ಜನ ಕೇಳ್ತಾ ಇರ್ತೀರಲ್ಲ, ಬೇಕಿದ್ರೆ ನೀವು ಒಮ್ಮೆ ನನ್ನ ಕಮೆಂಟ್ ಬಾಕ್ಸಲ್ಲಿ ನೋಡಿ. ನಾನು ಅವರು ಮೊನ್ನೆ ಮೊರಟು ಕಟ್ಟುವಿನ ಒಂದು ಕ್ವಶನ್ ಕೇಳಿದ್ದು ನಿಮಗೆ, ಅದು ಕಮೆಂಟ್ ನೋಡ್ತೇನೆ, ನನಗೆ ಸಿಕ್ಕಿದರೆ ನಾನು ಸ್ಕ್ರೀನ್ಶಾಟ್ ಹಾಕಿ ಬಿಡ್ತೇನೆ ನೋಡಿ. ಯಾಕಂತ ಹೇಳಿದರೆ ಪಾಪ ನಮ್ಮ ಹಾಗೇನಲ್ಲ, ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ, ಬೆಳಿಬೇಕು, ಏನೋ ಒಂದು ಮಾಡಬೇಕು, ಅವರು ಒಂದು ಏನೋ ಹೋಪ್ಸ್ ಇಟ್ಕೊಂಡು ನಮ್ಮ ಹತ್ರ ಕೇಳ್ತಾರೆ. ಬಟ್ ಆವಾಗ ನಾವು ಹೇಳಲೇಬೇಕಾಗತ್ತೆ, ನನಗೆ ಹೇಳಬೇಕಂತ ಅನಿಸುತ್ತೆ. ನನಗೆ ಗೊತ್ತಿದ್ದು ಗೊತ್ತಿಲ್ಲದಾಗೆ ಮಾಡಲಿಕ್ಕೆ ಖಂಡಿತ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಎಲ್ರಿಗೂ ಯೂಸ್ ಆಗಲಿ, ಹೊಸ ಹೊಸ ಸಬ್ಸ್ಕ್ರೈಬರ್ ಬರ್ತಾರೆ, ಎಲ್ರಿಗೂ ಯೂಸ್ ಆಗಲಿ. ಯಾಕಂತ ಹೇಳಿದರೆ ಎಲ್ಲರೂ ಒಮ್ಮೆಲೆ ನಮ್ಮ ವೀಡಿಯೋವನ್ನು ನೋಡೋದಿಲ್ಲ, ಹಾಗಾಗಿ ದಿನ ಹೋಗ್ತಾ ಇದ್ದಾಗೇ ನಮಗೆ ಹೊಸ ಹೊಸ ಸಬ್ಸ್ಕ್ರೈಬರ್ ಬರ್ತಾರೆ. ಹಾಗಾಗಿ ನಾನು ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಫೇಗಸಸ್ ಫೇಗಸಸ್ ಯಾಕೆ ಹಾಕಬೇಕು, ಎಷ್ಟು ಹಾಕಬೇಕು ಅಂತ ಹೇಳ್ತೇನೆ. ಇದು ಒಂದು ಒನ್ ಆಫ್ the best, ಎಲ್ಲ ರೋಗಕ್ಕೂ ಸರ್ವ ರೋಗಕ್ಕೂ ಒಂದೇ ಮೆಡಿಸಿನ್ ಅಂತ ಹೇಳಿದರು ತಪ್ಪಾಗಲಿಕ್ಕಿಲ್ಲ ಸ್ನೇಹಿತರೆ. ನನ್ನ ಗಿಡದಲ್ಲಿ ಬರುವಂತಹ ವೈಟ್ ಫ್ಲೈಸ್, ಹುಳದ ಸಮಸ್ಯೆ, ಚುಕ್ಕಿ ರೋಗ, ಹಾಗೆಯೇ ಈ ನಾನು ಆಗ ಹೇಳಿದಾಗೇನೆ ಎಲೆ ತೂತು ಬೀಳುವಂಥದ್ದು, ಮೊರಟು ಕಟ್ಟುವಿಕೆ, ಪ್ರತಿಯೊಂದು ರೋಗಕ್ಕೂ ನಾನು ಈ ಫೇಗಸಸ್ಸನ್ನೇ ಸ್ಪ್ರೇ ಮಾಡೋದು. ಇದು ನಾನು ನಿನ್ನೆ ಮೊನ್ನೆಯಿಂದ ಯೂಸ್ ಮಾಡೋದಲ್ಲ, ಅರೌಂಡ್ ನಾನು ಎರಡು ವರ್ಷದಿಂದ ಮಾಡ್ತಾ ಇದ್ದೇನೆ. ನಾನು ಯಾವಾಗ ಮಲ್ಲಿಗೆ ಕೃಷಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿ, ಅಲ್ಲಿಂದ ನಾನು ಈ ಫೇಗಸಸ್ಸನ್ನು ಸ್ಪ್ರೇ ಮಾಡ್ತಾ ಇದ್ದೇನೆ. ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ, ಆಬ್ಸಲೆಟ್ಲಿ. ಅದರ ಬಗ್ಗೆ ಹೇಳುವಾಗೇನೆಲ್ಲ ಹತ್ತರಲ್ಲಿ ಹತ್ತು ಅಷ್ಟು ಪಾಯಿಂಟ್ಸ್ ಕೊಡ್ಬೋದು. ಈ ಫೇಗಸಸ್ಸನ್ನು ಹೇಗೆ ನಮ್ಮ ಮಲ್ಲಿಗೆ ಗಿಡಗಳಿಗೆ ಹಾಕೋದಂತ ಹೇಳಿದರೆ, ಅದು ಒಂದು ಬೂದಿ ಟೈಪ್ ಹಾಗೆ ಇರುತ್ತೆ. ಈ ಪ್ಯಾಕೆಟನ್ನು ಓಪನ್ ಮಾಡಿದಾಗ ಅದರ ಒಳಗೆ ಬೂದಿ ಟೈಪ್ ಇರುತ್ತೆ. ನಾವು ಈ ಒಂದು ಪ್ಯಾಕೆಟ್ಗೆ ನಿಮಗೆ ಸ್ಟ್ರಾಂಗ್ ಆಗಿ ಬೇಕು ಅಂತಂದರೆ, ಅಂದರೆ ನಿಮ್ಮ ಗಿಡದಲ್ಲಿ ಈಗ ತುಂಬ ಗಿಡಗಳು, ಹೆಚ್ಚಿನ ಗಿಡಗಳು ಮೊರಟು ಕಟ್ಟಿದೆ ಅಥವಾ ಹುಳ ಹುಳ ಇದೆ, ವೈಟ್ ಫ್ಲೈಸ್ ಇದೆ, ಇಂತಹ ತುಂಬ ಗಿಡದಲ್ಲಿ ಇದೆ ಅಂದಾಗ ಟ್ವೆಂಟಿ ಲೀಟರಿಗೆ ನೀವು ಈ ಒಂದು ಫುಲ್ ಪ್ಯಾಕೆಟನ್ನು ಹಾಕಿ ನಿಮ್ಮ ಗಿಡಗಳಿಗೆ ನೀವು ಸ್ಪ್ರೇ ಮಾಡಬೇಕು. ಇಪ್ಪತ್ತು ಲೀಟರಿಗೆ ಇಡೀ ಟ್ಯಾಶವನ್ನು ಹಾಕಬೇಕು. ಒಂದು ಪ್ಯಾಕೆಟಲ್ಲಿ ಏನು ಮೆಡಿಸಿನ್ ಇರುತ್ತೆ ನೋಡಿ. ಇಲ್ಲ ನಿಮ್ಮ ಗಿಡದಲ್ಲಿ ಅಲ್ಲಲ್ಲಿದೆ ಅಷ್ಟೊಂದಿಲ್ಲ ಅಂತಂದಾಗ ಮೂವತ್ತು ಲೀಟರ್ ನೀರಿಗೆ ಹಾಕ್ಬೋದು. ಅದಕ್ಕಿಂತ ಜಾಸ್ತಿ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ ಸ್ನೇಹಿತರೆ, ಅದು ಅಷ್ಟು ನಿಮಗೆ ಒಳ್ಳೆಯ ರಿಸಲ್ಟ್ ಕೊಡೋದಿಲ್ಲ. ಆ್ಯಕ್ಚುಲಿ ನಿಮಗೆ ಒಳ್ಳೆ ರಿಸಲ್ಟ್ ಬೇಕು, ಪಕ್ಕ ನೂರಕ್ಕೆ ನೂರರಷ್ಟು ನಿಮಗೆ ರಿಸಲ್ಟ್ ಬೇಕು ಅನ್ನುವಾಗಿದ್ರೆ ಇಪ್ಪತ್ತು ಲೀಟರ್ ನೀರಿಗೆ ಈ ಫೇಗಸಸ್ಸನ್ನು ಕಂಪ್ಲೀಟ್ ಒಂದು ಪ್ಯಾಕೆಟನ್ನು ಹಾಕಿ ನಿಮ್ಮ ಗಿಡಗಳಿಗೆ ಸ್ಪ್ರೇ ಮಾಡಿ. ಆದರೆ ಹಾಕಿದ ನಂತರ ಮಳೆ ಬರಬಾರ್ದು, ಅದು ಒಂದು ಏನು ನಿಮಗೆ ಒಳ್ಳೆ ರಿಸಲ್ಟ್ ಬರೋದು ಸ್ನೇಹಿತರೆ, ಪಕ್ಕ ಹಂಡ್ರೆಡಲ್ಲಿ ಹಂಡ್ರೆಡ್. ನಾನು ಸುಮಾರು ವೀಡಿಯೋದಲ್ಲಿ ನಿಮಗೆ ಹೇಳಿದೆ ಸ್ನೇಹಿತರೆ. ನಾನು ಅದಕ್ಕೆ ಎಲ್ರಿಗೂ ನಾನು ಒತ್ತಿ ಹೇಳ್ತೇನೆ, ಏನು ಗೊತ್ತಾ ಅಂದರೆ ಮಲ್ಲಿಗೆ ಕೃಷಿಯಲ್ಲಿ ದಿನಕ್ಕೊಂದು ರೀತಿಯ ರೋಗ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವತ್ತು ಈ ಚೆನ್ನಾಗಿದ್ದಂತಹ ಗಿಡಗಳು ನಾಳೆ ಸಡನ್ನಾಗಿ ಎಲೆ ಉದುರ್ತದೆ, ಅಥವಾ ಎಲೆ ಹಳದಿ ಆಗಿರ್ಬೋದು, ಅಥವಾ ಸಡನ್ನಾಗಿ ವೈಟ್ ಫ್ಲೈಸ್, ಆ ರೀತಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಬರುತ್ತೆ. ಅಂದರೆ ನಮಗೆ ಈಗ ಮಲ್ಲಿಗೆ ಗಿಡ ಅನ್ನುವಂಥದ್ದು, ಸಾರಿ ಮಲ್ಲಿಗೆ ಕೃಷಿ ಅನ್ನುವಂಥದ್ದು ಈ ಸಣ್ಣ ಮಕ್ಕಳನ್ನು ನೋಡಿದ ಹಾಗೆ, ಅಂದರೆ ಅವುಗಳು ಹಾಗೇನೆ ದಿನಕ್ಕೊಂದು ರೀತಿ ಇರುತ್ತೆ, ಹಾಗೆಯೇ ನಮ್ಮ ಮಲ್ಲಿಗೆ ಗಿಡಗಳು. ಹಾಗಾಗಿ ಸ್ನೇಹಿತರೆ, ಯಾರತ್ರ ಮಲ್ಲಿಗೆ ಗಿಡಗಳು ಇದೆ ನೋಡಿ, ಅಥವಾ ಬಿಸ್ನೆಸ್ ಪರ್ಪಸಲ್ಲಿ ಮಲ್ಲಿಗೆ ಕೃಷಿಯನ್ನು ಯಾರೆಲ್ಲ ಮಾಡ್ತಾ ಇದ್ದೀರಿ ನೋಡಿ, ಅಂಥವರು ಈ ಫೇಗಸಸ್ಸನ್ನು ಒಮ್ಮೆ ಸ್ಪ್ರೇ ಮಾಡಿ ನೋಡಿ, ಖಂಡಿತ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆಯೇ ಸ್ನೇಹಿತರೆ, ಇದನ್ನು ಒಂದು ಪ್ಯಾಕೆಟ್ ಎಕ್ಸ್ಟ್ರಾ ಮಲ್ಲಿಗೆ ಕೃಷಿ ಮಾಡುವವರು ನಿಮ್ಮ ಮನೆಯಲ್ಲಿ ತಂದಿಡಿ. ಏನು ಗೊತ್ತಾ, ಚೆನ್ನಾಗಿ ಬಿಸಿಲಿರುವಾಗ ಸ್ಪ್ರೇ ಹಾಕ್ಬೋದು, ಯಾವ ಟೈಮಲ್ಲೂ ಬೇಕಿದ್ರೆ ಹಾಕ್ಬೋದು. ಫ್ರೀ ಟೈಮ್ ಮಾಡಿಕೊಂಡು ಹಾಕಿ, ಹಾಕಿದ ನಂತರ ಗಿಡದ ಬುಡಕ್ಕೆ ಅಥವಾ ಎಲೆಗಳಿಗೆ ನೀರನ್ನು ಹಾಕಬಾರ್ದು, ಮಳೆ ಬರಬಾರ್ದು, ಇದು ಎರಡು ನೆನಪಲ್ಲಿರಲಿ. ಮಿಕ್ಕಿದ ಸಂದರ್ಭದಲ್ಲಿ ಯಾವಾಗ ಬೇಕಿದ್ರೂ ಹಾಕ್ಬೋದು. ಇದಕ್ಕೆ ಬಿಸಿಲಲ್ಲಿ ಹಾಕಬೇಕು, ಬೆಳಗ್ಗೆ ಹಾಕಬೇಕು, ಸಾಯಂಕಾಲ ಹಾಕಬೇಕು ಅಂತ ಟೈಮಿಂಗ್ ಏನಿಲ್ಲ. ನಿಮಗೆ ಯಾವ ಸಂದರ್ಭದಲ್ಲಿ ಟೈಮ್ ಫ್ರೀ ಸಿಗುತ್ತೆ ನೋಡಿ, ಅಂತಹ ಸಂದರ್ಭದಲ್ಲಿ ನೀವು ಗಿಡಗಳಿಗೆ ಹಾಕಬೇಕು ಒಂದು. ಎರಡನೇದಾಗಿ ಇದನ್ನು ಹಾಕಿದ ಮೇಲೆ ನೀವು ಏನು ಆ ದಿನ ಕಂಪ್ಲೀಟಾಗಿ ಗಿಡಗಳಿಗೆ ನೀರು ಹಾಕಬಾರ್ದು. ಅಂದರೆ ನಾನಾಗ ಹೇಳಿದಾಗೆ ಮಳೆ ಬರಬಾರ್ದು ಒಂದು. ಎರಡನೇದಾಗಿ ನೀವು ಗಿಡಗಳಿಗೆ ನೀರನ್ನು ಹಾಕಬಾರ್ದು. ಕಂಪ್ಲೀಟ್ ಗಿಡಗಳು ಡ್ರೈ ಇರಬೇಕು, ಬುಡ ಕೂಡ ಡ್ರೈ ಇರಬೇಕು, ಹಾಗೆಯೇ ಗಿಡಗಳು ಕೂಡ ಡ್ರೈ ಇರಬೇಕು, ನೀರಿನ ಪಸೆ ಇರಬಾರ್ದು. ಎಲ್ಲ ಇದನ್ನೆಲ್ಲ ಮೆಥಡನ್ನು ನೀವು ಫಾಲೋ ಮಾಡಿ ಗಿಡಗಳಿಗೆ ಹಾಕಿದರೆ ಖಂಡಿತ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ಯಾರಾದರೂ ಹಾಕದೇ ಇದ್ದಲ್ಲಿ ಅವರು ಒಮ್ಮೆ ಇದನ್ನು ಹಾಕಿ ನೋಡಿ, ನಿಮ್ಗೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಹಾಗೆಯೇ ಸ್ನೇಹಿತರೆ, ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ. ಬೇಕಿದ್ದಲ್ಲಿ ನೀವು ನನ್ನ ಹಳೆಯ ವಿಡಿಯೋ, ಒಂದು ಒಂದೂವರೆ ವರ್ಷದ ಹಿಂದಿನ ವಿಡಿಯೋ ನೋಡಿ ಸ್ನೇಹಿತರೆ, ನಾನು ಇದೇ ಫೇಗಸಸ್ಸನ್ನು ಹೇಳಿದ್ದೇನೆ. ನಾನು ಒಂದು ಎರಡು ವಿಡಿಯೋದಲ್ಲಿ ತಿಳಿಸಿದಲ್ಲ, ಸುಮಾರು ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಹಾಗೆಯೇ ಬೇರೆ ಬೇರೆ ರೀತಿಯ ಮೆಡಿಸಿನನ್ನು ತಿಳಿಸಿದ್ದೇನೆ ಸ್ನೇಹಿತರೆ ನಾನು. ಬಟ್ ನನಗೆ ಎಲ್ಲದಕ್ಕಿಂತ ಈ ಒಂದು ಫೇಗಸಸ್ ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ನಾನು ನಿಮಗೆ ಇದನ್ನು ಪ್ರಿಫರ್ ಮಾಡ್ತೇನೆ ಸ್ನೇಹಿತರೆ. ಮತ್ತು ಇದು ಎಲ್ಲ ಕಡೆ ಸಿಗುತ್ತಾ ಸಿಗೋದಿಲ್ವಾ ಅಂತ ನಂಗೆ ಗೊತ್ತಿಲ್ಲ, ಬಟ್ ನಮ್ಮ ಮೂಡುಬಿದ್ರಿಯಲ್ಲಿ ನನಗೆ ಇದು ಸಿಗುತ್ತೆ. ಬೇರೆ ಎಲ್ಲಿ ಸಿಗ್ತದೆ ಎಲ್ಲಿ ಸಿಗೋದಿಲ್ಲ ಅಂತ I know ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ನನಗೆ ಬೇಕಾಗಿರುವಂತಹ ಮೆಡಿಸಿನನ್ನು ನಾನು ಇಲ್ಲೇ ಮೂಡುಬಿದ್ರೆಯಲ್ಲೇ ಪರ್ಚೇಸ್ ಮಾಡೋದು. ನಾನೇ ಶಾಪಿಗೆ ಹೋಗಿ ನನಗೆ ಯಾವುದು ಬೇಕೋ ಅದನ್ನು ನೋಡಿಕೊಂಡು ಸರಿಯಾಗಿ ಅದನ್ನು ಪರಿಶೀಲಿಸಿ ಅದರ ಡೇಟ್ ಬಾರ್ಗಳನ್ನೆಲ್ಲ ನೋಡಿಕೊಂಡು ನಾನು ತರೋದು. ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಕೆಲವರು ನಾನು ಮೊನ್ನೆ ಒಂದು ಮೆಡಿಸಿನ್ ತಂದಿದ್ದೆ, ಅಂದರೆ ಜಸ್ಟ್ ನಿಮಗೆ ಅದು ಡೇಟ್ ಬಾರ್ ಆಗಲಿಕ್ಕೆ ಇದ್ದದ್ದು ಒಂದೇ ತಿಂಗಳು, ಅಂತಹ ಮೆಡಿಸಿನನ್ನು ನೀವು ತರಲಿಕ್ಕೆ ಹೋಗಬೇಡಿ. ಅವ್ರು ಏನಾಗೋದಿಲ್ಲ, ನೀವು ತನ್ನಿ ಕೊಂಡೋಗಿ ಕೊಂಡೋಗಿ ಅಂತ ಹೇಳ್ತಾರೆ, ಬಟ್ ನೀವು ತರಬೇಡಿ. ಯಾಕಂತ ಹೇಳಿದರೆ ಆದಷ್ಟು ನೀವು ನ್ಯೂ ಸ್ಟಾಕನ್ನು ತರಬೇಕು. ಇವಾಗ ಎರಡು ಸಾವಿರ ಇಪ್ ಎರಡು ಸಾವಿರದ ಇಪ್ಪತ್ತೈದು ಆಗಿರೋದ್ರಿಂದ ನೀವು ಎರಡು ಸಾವಿರದ ಇಪ್ಪತ್ತೈದರದ್ದೇ ತರಬೇಕು. ಇಪ್ಪತ್ತ್ಮೂರು ಇಪ್ಪತ್ತೆರಡರದ್ದು ವರ್ಷದ್ದೆಲ್ಲ ತರಲಿಕ್ಕೆ ಹೋಗಬೇಡಿ. ರನ್ನಿಂಗ್ ಇಪ್ಪತ್ತೈದರದ್ದು ಉಂಟು ಸ್ನೇಹಿತರೆ. ಈಗ ನನ್ನ ಹತ್ರ ನೋಡಿ, ಸೆವೆಂಟೀನ್ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಏಳರವರೆಗೆ ಯೂಸ್ ಮಾಡ್ಬೋದು. ಹಾಗಂತ ಹೇಳಿದರೆ ಇದು ಫ್ರೆಶ್ ಆಗಿರುವಂತಹ ಮೆಡಿಸಿನ್. ನೀವು ಒಮ್ಮೆ ನೀವು ಇದನ್ನೊಮ್ಮೆ ಕ್ರಾಸ್ ಚೆಕ್ ಮಾಡಬೇಕು. ರೇಟ್ ಇದಕ್ಕೆ ನೂರ ಐವತ್ತ ಒಂದು ರೂಪಾಯಿ. ಕೆಲವರು ನೂರ ಐವತ್ತು ತಗೊಳ್ತಾರೆ, ಕೆಲವರು ನೂರ ಐವತ್ತೊಂದು ತಗೊಳ್ತಾರೆ. ಬಟ್ ಅದರ original rate one fifty one, ನೂರ ಐವತ್ತೊಂದು ರೂಪಾಯಿ. ಹಾಗೆಯೇ ಅದರ ಒಂದು ಡೇಟ್ ನೋಡ್ಕೊಳ್ಳಿ ಆಯಿತಾ. ಏನು ಗೊತ್ತಾ, ನಾನು ಕಳೆದ ಬಾರಿ ತಂದಾಗ, ಕಳೆದ ತಿಂಗಳಲ್ಲಿ ತಂದಾಗ ನಾನು ಯಾವಾಗಲೂ ತರುವ ಅಂಗಡಿಯಲ್ಲಿ ತರುವುದು, ಹೆಸರು ಬೇಡ ಹೇಳೋದಿಲ್ಲ ನಾನು. ಬಟ್ ನಾನು ಒಟ್ಟು ನಾ ಅವಸರದಲ್ಲಿದ್ದೆ ತಂದೆ. ನಾನು ಯಾವತ್ತೂ ಡೇಟ್ ಬಾರೆಲ್ಲ ನೋಡದೆ ನಾನು ತರುವುದಿಲ್ಲ. ಬಟ್ ಫೇಗಸಸ್ ಕೊಡಿ ಅಂತ ಹೇಳಿದರೆ ಕೊಟ್ಟರು ತಂದೆ. ಬಟ್ ಮನೆಗೆ ನಾನು ಬಂದು ಮೆಡಿಸಿನ್ ಹಾಕಿ ಹೀಗೆ ನೋಡುವಾಗ ಒಂದೇ ತಿಂಗಳಿದ್ದದ್ದು ಎಕ್ಸ್ಪೈರ್ಡ್ ಆಗಲಿಕ್ಕೆ. ಬಟ್ ನೆಕ್ಸ್ಟ್ ಟೈಮ್ ಹೋದಾಗ ಹೇಳಿದೆ ನಾನು, ಇಲ್ಲ ಏನು ಆಗೋದಿಲ್ಲ ಅಂತ ಹೇಳಿದರು. ಬಟ್ ರಿಸಲ್ಟ್ ಕೊಟ್ಟಿದೆ, ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಬಟ್ ಆದರೂ ಬೇಡ, ಹೊಸ ಸ್ಟಾಕನ್ನೇ ಹಾಕಿ ಸ್ನೇಹಿತರೆ. ಆ ರೀತಿ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ತ್ಮೂರು ಆ ಥರದ್ದೆಲ್ಲ ಇದ್ದರೆ ನಿಮ್ಮ ಗಿಡಗಳಿಗೆ ಹಾಕಲಿಕ್ಕೆ ಹೋಗಬೇಡಿ. ಇಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ನಾನು ಹೇಳಿದಂತಹ ಮೆಥಡನ್ನು ಫಾಲೋ ಮಾಡಿ ಮಾಡಿ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದಕ್ಕಿಂತಲೂ ನಿಮಗೆ ಏನು ಡೌಟ್ ಕ್ಲಿಯರ್ ಆಗುವ ಹಾಗೆ ಹೇಳಿದ್ದೇನೆ. ಇದರ ಮೇಲೆ ಇನ್ನೂ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ನೀವು ಕೇಳಿ, ಖಂಡಿತ ಉತ್ತರಿಸ್ತೇನೆ. ಹಾಗೆಯೇ ನಿಮಗೆ ಏನೇ ಡೌಟ್ ಇದ್ದರೂ ಕೇಳಿ, ನಾನು ಉತ್ತರಿಸ್ತೇನೆ. ವಿಡಿಯೋ ಮಾಡಿ ಹೇಳುವಂತಹ ಸಂದರ್ಭ ಬಂದರೆ ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.